ನಮಸ್ತೆ ವೀಕ್ಷಕರೇ, ಜಾತ್ರೋತ್ಸವಗಳು ನೇಮೋತ್ಸವಗಳ ಪರ್ವಕಾಲ ಇದು. ವಿಶೇಷವಾಗಿ ತುಳುನಾಡಿನಲ್ಲಿ ಚಾರಿತ್ರಿಕ ಪ್ರಸಿದ್ಧಿಯನ್ನು ಹೊಂದಿರುವಂಥ ಕೋಟಿ ಚೆನ್ನಯ, ನಾಗಬ್ರಹ್ಮ ಆದಿ ಬೈದೇರುಗಳ ಏನು ಗರಡಿ ಏನಿದೆ ಅಲ್ಲಿಯೂ ಕೂಡ ನೇಮೋತ್ಸವ ನಡೀಲಿಕ್ಕಿದೆ, ಬೈದೇರುಗಳ ನೇಮ ನಡೀಲಿಕ್ಕಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಈ ಒಂದು ಕ್ಷೇತ್ರದ ಬಗ್ಗೆ ಮಾತನಾಡಲಿಕ್ಕೆ, ಜೊತೆಗೆ ಇಲ್ಲಿಯ ವ್ಯವಸ್ಥೆಗಳ ಬಗ್ಗೆ, ಆಗಿರುವಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತನಾಡಲಿಕ್ಕೆ ಇಲ್ಲಿಯ ಅನುವಂಶಿಕ ಆಡಳಿತರಾಗಿರುವಂಥ ಕಟ್ಟಬೀಡು ರಾಮಕೃಷ್ಣ ಶೆಟ್ಟಿಯವರು ನಮ್ಮ ಜೊತೆಗಿದ್ದಾರೆ. ವಿಶೇಷವಾಗಿ ಬ್ಯಾಂಕ್ನಲ್ಲಿ ಉನ್ನತ ಅಧಿಕಾರಿಯಾಗಿದ್ದು ನಿವೃತ್ತಿಯ ನಂತರ ಈ ಒಂದು ಕ್ಷೇತ್ರದ ಸಾರಥ್ಯವನ್ನು ವಹಿಸಿದವರು. ಸುದೀರ್ಘ ವರ್ಷದಿಂದ ಈ ಒಂದು ಮನೆತನದಲ್ಲಿ ಜೊತೆಗೆ ಈ ಒಂದು ಜಾತ್ರೋತ್ಸವದಲ್ಲಿ ಕೂಡ ಅತ್ಯಂತ ಸಕ್ರಿಯವಾಗಿ ಪಾಲ್ಗೊಳ್ತಾ ಇರುವಂಥವರು, ಅತ್ಯುತ್ತಮ ಕ್ರೀಡಾಪಟುವಾಗಿ ಕೂಡ ಮೂಡಿ ಬಂದವರು. ಇದೀಗ ಅನೇಕ ವರ್ಷಗಳಿಂದ ಈ ಒಂದು ಕ್ಷೇತ್ರದ ಅಭಿವೃದ್ಧಿಯ ಕಡೆ ಮನಸ್ಸು ಮಾಡಿಕೊಂಡು ಅತ್ಯಂತ ಯಶಸ್ವಿಯಾಗಿ ಈ ಒಂದು ನೇಮೋತ್ಸವವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ, ಬೈದೇರುಗಳ ನೇಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಎಣ್ಮೂರು ಈಗಾಗಲೇ ಹೇಳಿದಾಗೆ ಸುಮಾರು ಐದಾರು ಶತಮಾನಗಳ ಹಿಂದೆ ಚಾರಿತ್ರಿಕ ಪುರುಷರಾಗಿರುವಂಥ ಕೋಟಿ ಚೆನ್ನಯವರು ನಡೆದಾಡಿದಂಥ ಸ್ಥಳ. ಇವತ್ತಿಗೂ ಕೂಡ ಅನೇಕ ಕುರುಹುಗಳು ಈ ಒಂದು ಕ್ಷೇತ್ರದಲ್ಲಿ ಕಾಣಸಿಗುತ್ತದೆ, ಕಾರಣಿಕ ಶಕ್ತಿಯನ್ನು ಹೊಂದಿರುವಂಥದ್ದು. ಹಾಗಾಗಿ ದೇಶದ ನಾನಾ ಕಡೆಗಳಿಂದ ಇಲ್ಲಿಗೆ ಭಕ್ತರು ಬರ್ತಾರೆ. ಈ ಒಂದು ನೇಮೋತ್ಸವದ ಸಂದರ್ಭದಲ್ಲಿ ನಾವು ಮಾಡುವ ಸುದ್ದಿ ಚಾನೆಲ್ ಮೂಲಕ ಮಾಡುವಂಥ ನೇರ ಪ್ರಸಾರವನ್ನು ಜಗದಗಲ ಇರುವಂಥ ವೀಕ್ಷಕರು ಅದನ್ನು ನೋಡ್ತಾರೆ, ಲಕ್ಷಾಂತರ ಮಂದಿ ವೀಕ್ಷಣೆ ಮಾಡ್ತಾರೆ. ಜೊತೆಗೆ ಈ ಒಂದು ಕ್ಷೇತ್ರಕ್ಕೆ ಕೂಡ ಬಂದು ಇಲ್ಲಿಯ ಒಂದು ಕೋಟಿ ಚೆನ್ನಯ್ಯರ ಒಂದು ಅಭಯವನ್ನು ಪಡೀತಾರೆ. ಇಂಥ ಒಂದು ಸನ್ನಿಧಿಯ ನೇಮೋತ್ಸವ ಅಂತಂದರೆ ಖಂಡಿತವಾಗಿ ಅದು ವಿಶೇಷತೆಯನ್ನು ಪಡೆದಿರುವಂಥದ್ದು. ಯಾವ ಕಾರಣಕ್ಕಾಗಿ ಈ ಕ್ಷೇತ್ರ ವಿಶೇಷತೆಯನ್ನು ಪಡೆದಿದೆ ಎನ್ನುವುದನ್ನು ಅನುವಂಶಿಕ ಆಡಳಿತ ಮುಕ್ತೇಸರ ಮೂಲಕವೇ ನಾವು ಕೇಳಿಕೊಳ್ಳೋಣ. ಸರ್, ಸ್ವಾಗತ ತಮಗೆ. ಬಹುಶಃ ಬಾಲ್ಯದಿಂದಲೂ ಕೂಡ ಈ ಒಂದು ಎಣ್ಮೂರು ಜಾತ್ರೆ ಅಂದರೆ ಬೈದೇರು ನೇಮವನ್ನು ನೋಡ್ತಾ ಬಂದವರು. ಆ ಬಳಿಕ ಉದ್ಯೋಗದಲ್ಲಿ ಅನೇಕ ಕಡೆ ಕೆಲಸವನ್ನು ಮಾಡಿದ್ರಿ. ಆದರೆ ಈಗ ಒಂದು ಯೋಗಾನುಯೋಗ ಎಂಬಂತೆ ಅನೇಕ ವರ್ಷಗಳಿಂದ ಇದರ ಅನುವಂಶಿಕ ಆಡಳಿತದಾರರಾಗಿ ಒಂದು ಸಾರಥ್ಯವನ್ನು ವಹಿಸುವ ಸಂದರ್ಭ ಬಂದಿದೆ. ಆ ಬಗ್ಗೆ ಮತ್ತೆ ಮಾತನಾಡೋಣ. ನೀವು ಬಾಲ್ಯದಲ್ಲಿ ನೋಡ್ತಾ ಇರುವಂಥ ಈ ಬೈದೇರು ನೇಮ ಹೇಗಿತ್ತು?
ಬಾಲ್ಯ ಬಾಲ್ಯದಲ್ಲಿ ಸಾಧಾರಣ ನಾನು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಜನಿಸಿದವ.
ಹ್ಮ್
ನಾನು ಆ ವರ್ಷದಿಂದ ಇಷ್ಟು ಇಲ್ಲಿಯವರೆಗೆ ಒಂದು ವರ್ಷನೂ ನೇಮೋತ್ಸವವನ್ನು ಬಿಟ್ಟವನಲ್ಲ.
ಹ್ಮ್
ಪ್ರತಿ ವರ್ಷ ಬಂದು ನೇಮೋತ್ಸವವನ್ನು ನೋಡುವ, ಈವನ್ ಕಾಲೇಜಿ ಅಥವಾ ಹೈಸ್ಕೂಲು ಇದರಲ್ಲಿರುವಾಗ ಪ್ರತಿ ವರ್ಷ ಈ ನೇಮೋತ್ಸವದ ಸಮಯದಲ್ಲಿ ನಾನು ಇಲ್ಲಿಗೆ ಬಂದು ನೇಮೋತ್ಸವವನ್ನು ನೋಡ್ತಿದ್ದೆ. ಆವಾಗ ಇದಕ್ಕೆ ಇಲ್ಲಿ ಸರಿಯಾದ ವ್ಯವಸ್ಥೆ ಇರಲಿಲ್ಲ. ಆದರೂ ಆ ಒಳ್ಳೆಯ ರೀತಿಯಲ್ಲಿ ಈ ಇಲ್ಲಿಯ ನೇಮೋತ್ಸವವನ್ನು ಆಗಿನ ಆಡಳಿತದಾರರು ನಡೆಸಿಕೊಂಡು ಬಂದಿದ್ದಾರೆ. ಮತ್ತೆ ಅಲ್ಲಿ ಇಲ್ಲಿಯ ವಿಶೇಷತೆ ಅಂದರೆ ಎಲ್ಲ ಪರವೂರಿನಿಂದ ಜನ ಜಾಸ್ತಿ ಬಂದು ಈ ನೇಮೋತ್ಸವವನ್ನು ಪ್ರಸಾದಗಳನ್ನು ತಗೊಂಡು ಹೋಗ್ತಾರೆ. ಮತ್ತೆ ಇಲ್ಲಿಯ ಚರಿತ್ರೆ ಅಂದರೆ ಕೋಟಿ ಚೆನ್ನಯರು ಸಮಾಧಿಯನ್ನು ನೋಡಲಿಕ್ಕೆ ಹೆಚ್ಚಿನವರು ಬಂದು ಅವರ ಆಶೀರ್ವಾದವನ್ನು ತಗೊಂಡು ಹೋಗ್ತಾರೆ.
ಖಂಡಿತವಾಗಿ ಬಹುಶಃ ಎಲ್ಲ ಯಾವ ಕ್ಷೇತ್ರ, ಎಂಥ ಚಾರಿತ್ರಿಕ ಪ್ರಸಿದ್ಧ ಕ್ಷೇತ್ರಗಳಲ್ಲೂ ಕೂಡ ಕಾಣದಂಥ ಒಂದು ಅಂಶವನ್ನು ನಾವು ಗಮನಿಸಬೇಕು. ಬೈದೇರ್ನೇವು ಬಂತಂದರೆ ಉಡುಪಿ ಭಾಗದಿಂದ, ಮಂಗಳೂರು ಭಾಗದಿಂದ, ಇತರ ಕಡೆಯಿಂದ ಬಸ್ಸುಗಳು ಹೇರಳವಾಗಿ ಬರ್ತಾ ಇತ್ತು. ಬಹುಶಃ ಯಾವ ದೇವಸ್ಥಾನಗಳಲ್ಲೂ ಅಥವಾ ದೇವಸ್ಥಾನಗಳಲ್ಲೂ ನಾವು ಇದನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಂದು ಚಾರಿತ್ರಿಕ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು ಮತ್ತು ವರ್ಷದಿಂದ ವರ್ಷಕ್ಕೆ ಜನರ ಭಕ್ತರ ಸಂಖ್ಯೆ ಕೂಡ ಜಾಸ್ತಿ ಆಗಿರುವಂಥದ್ದು. ಅನೇಕ ವರ್ಷಗಳ ಹಿಂದೆ ತಾವು ಇದರ ಅನುವಂಶಿಕ ಆಡಳಿತದಾರರಾಗಿ ಕೂಡ ಜವಾಬ್ದಾರಿಯನ್ನು ವಹಿಸಿದ್ರಿ. ಆ ಬಳಿಕ ಏನು ಬದಲಾವಣೆಗಳನ್ನ, ಅಭಿವೃದ್ಧಿ ಕಾರ್ಯಗಳನ್ನು ಸಾಧ್ಯ ಆಯಿತು?
ನಾನು ಸಾವಿರದ ಇನ್ನೂರ ನಾಲ್ಕರಲ್ಲಿ ಶ್ರೀಯುತ ಲಕ್ಷ್ಮೀನಾರಾಯಣ ರೈಯವರು ದಿವಂಗತ ಆದಮೇಲೆ ನಾನು ಆನುವಂಶಿಕ ಆಡಳಿತದಾರನಾಗಿ ಈ ಈ ಕೋಟಿ ಚೆನ್ನಯ್ಯರ ನೇಮೋತ್ಸವವನ್ನು ನಡೆಸಿಕೊಂಡು ಬರ್ತಾ ಇದ್ದೇನೆ. ಇಲ್ಲಿಗೆ ಸಾಧಾರಣ ಇಪ್ಪತ್ತು ವರ್ಷಗಳು ಮುಗಿ ಇಪ್ಪತ್ತು ವರ್ಷಗಳಾಗ್ತಾ ಉಂಟು. ಪ್ರಥಮವಾಗಿ ಆ ನಾನು ತಗೊಳ್ಳುವಾಗ ಇಲ್ಲಿ ಸರಿಯಾದ ಜನರಿಗೆ ಬಂದ ಸೌಕರ್ಯ ಇರಲಿಲ್ಲ, ಭೋಜನ ವ್ಯವಸ್ಥೆ ಮತ್ತು ಯಾವುದೂ ಸರಿ ಇರಲಿಲ್ಲ. ಅದಕ್ಕೆ ನಾನು ಅದಕ್ಕೆ ಬೇಕಾಗುವ ಒಂದು ಒಂದೊಂದೇ ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದಿದ್ದೇನೆ. ಪ್ರತಿ ವರ್ಷ ನಮಗೆ ಅಲ್ಲಿ ಜನರು ಜನಸಂಖ್ಯೆ ಪ್ರತಿ ವರ್ಷ ನೇಮೋತ್ಸವ ಜನಸಂಖ್ಯೆ ಜಾಸ್ತಿ ಜಾಸ್ತಿ ಈ ಬರ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿ ಅವರಿಗೆ ಬೇಕಾಗುವ ಸವಲತ್ತನ್ನು ಇಲ್ಲಿ ನಾವು ಮೊದಲಾಗಿ ಮಾಡಿಕೊಡ್ಬೇಕಾಗಿದೆ. ಅದನ್ನೆಲ್ಲ ಮಾಡಿಕೊಂಡು ಬರ್ತಾ ಇದ್ದೇವೆ. ಈಗ ಜನರಿಗೆ ಬೇಕಾದ ಶೌಚಾಲಯ, ಅದೇ ಭೋಜನ ವ್ಯವಸ್ಥೆಗೆ ಬೇಕಾಗುವ ಸಾಧಾರಣ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನರಿಗೆ ಭೋಜನ ವ್ಯವಸ್ಥೆ, ಅದಕ್ಕೆ ಬೇಕಾಗುವ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನೀರಿನ ವ್ಯವಸ್ಥೆ ಅದನ್ನೆಲ್ಲ ಮಾಡಿಕೊಂಡು ಬಂದಿದ್ದೇವೆ. ಈಗ ನಮಗೆ ಕೆಲವು ವಿಶ್ರಾಂತಿ ಧಾಮವನ್ನು ಮಾಡಲಿಕ್ಕೆ ಜನರಿಗೆ ಬಂದವರಿಗೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ಸರ್ಕಾರದಿಂದ ಯಾವ ವ್ಯವಸ್ಥೆಯೂ ಸರಿಯಾಗಿ ಬರ್ತಾ ಇಲ್ಲ. ಮುಂದಿನ ದಿವಸದಲ್ಲಿ ಅದನ್ನು ಅದನ್ನು ನಾವು ಕಾದು ನೋಡ್ತಾ ಇದ್ದೇವೆ.
ಬಹುಶಃ ಖಂಡಿತವಾಗಿ ಇದನ್ನು ಉಲ್ಲೇಖ ಮಾಡಬೇಕು. ಯಾಕಂದರೆ ಬಹಳ ಇಡೀ ಒಂದು ಸಾವಿರಾರು ಮಂದಿ ಸೇರುವಂಥ ಭಕ್ತರು ಬರುವಂಥ ಕ್ಷೇತ್ರ. ಬಹುಶಃ ಉಳಿದ ಕಡೆಗೆ, ಬಹುಶಃ ಕೋಟಿ ಚೆನ್ನಯ್ಯರಿಗೆ ಸಂಬಂಧಪಟ್ಟಾಗೆ ಉಳಿದ ಐತಿಹಾಸಿಕ ಹಿನ್ನೆಲೆ ಇರುವಂಥ ಪ್ರದೇಶಗಳಿಗೆ ಸರ್ಕಾರ ಅನುದಾನವನ್ನು ನೀಡಿದೆ, ಅಲ್ಲಿ ಸಹಾಯಹಸ್ತವನ್ನು ಚಾಚಿದೆ. ಆದರೆ ಇಲ್ಲಿ ನಿಜವಾಗಿ ಏನು ಅವರ ಸಮಾಧಿ ಇರುವಂಥದ್ದು ಬಹುಶಃ ಅಲ್ಲಿಗೆ ಖಂಡಿತವಾಗಿ ನಮ್ಮ ಸರ್ಕಾರಗಳು ಇನ್ನಷ್ಟು ಗಮನ ಹರಿಸಬೇಕಿತ್ತು ಎನ್ನುವುದು ಅಲ್ವಾ?
ಗಮನ ಹರಿಸಬೇಕು.
ಇದು ಜನರ ಬೇಡಿಕೆ ಕೂಡ, ಭಕ್ತರ ಬೇಡಿಕೆ ಕೂಡ.
ಹೌದು ಹೌದು, ಜನರು ಹೌದು.
ಏನು ಬೇಡಿಕೆಗಳು ಸರ್ಕಾರದ ಮುಂದೆ ಇಡ್ತೀರಿ ತಾವು?
ಇಲ್ಲಿ ಬರಲಿಕ್ಕೆ ಬೇಕಾಗುವಂಥ ಸೌಕರ್ಯ, ಮಾರ್ಗಗಳು ಸರಿ ಇಲ್ಲ. ಮತ್ತೆ ಇಲ್ಲಿ ಜನರಿಗೆ ಬಂದರೆ ನಿಲ್ಲಲಿಕ್ಕೆ ವ್ಯವಸ್ಥೆ ಇಲ್ಲ. ಮತ್ತೆ ಇದು ಹಳ್ಳಿ ಪ್ರದೇಶ, ಜನರಿಗೆ ಬೇರೆ ಇಲ್ಲಿ ಊಟದ ವ್ಯವಸ್ಥೆ ಅದು ಇದು ಯಾವುದು ಇಲ್ಲಿ ಸರಿಯಾಗಿಲ್ಲ. ಅದಕ್ಕೆ ಬೇಕಾಗಿ ಎಲ್ಲ ಆ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗ್ತದೆ.
ಅದರ ಜೊತೆಗೆ ಬಹುಶಃ ಒಂದು ಕಾರಣಿಕ ಶಕ್ತಿಯ ನೆಲೆ, ದೂರ ದೂರುಗಳಿಂದ ಭಕ್ತರು ಬರ್ತಾರೆ. ತಮಗೂ ಕೂಡ ಬಹುಶಃ ಅನುಭವ ಆಗಿರ್ಬೋದು, ಯಾಕೆ ಈ ನೆಲದ ಒಂದು ಸತ್ವ ಏನು, ಸತ್ಯ ಏನು ಅಂತದ್ದು. ಬಹುಶಃ ಅಂಥ ಉದಾಹರಣೆಗಳು ತಮ್ಮ ಬದುಕಿನಲ್ಲಿ ಕೂಡ ದೂರದಿಂದ ಬಂದು ತಮಗೆ ಅವರು ಅವರು ಏನು ಅವರ ಬೇಡಿಕೆ ಇಟ್ಟಂಥದ್ದು ಅಂಥ ಒಂದು ಉದ ಉದಾಹರಣೆಗಳು ಕೊಡ್ಬೋದಾ ಅಂತ.
ಇಲ್ಲಿ ಹೆಚ್ಚಿನ ಜನರು ಬಂದು ಮದುವೆ ಆಗದವರು ಮತ್ತು ಮಕ್ಕಳಾಗದವರು ಬಂದು ಇಲ್ಲಿ ಪ್ರಸಾದವನ್ನು ತೆಕ್ಕೊಂಡು ಹೋದರೆ ಅವರಿಗೆ ಹೆಚ್ಚಿನವರಿಗೆ ಫಲಪ್ರದವಾಗಿದೆ. ಇನ್ನು ಮುಂದೆ ಇಲ್ಲಿ ತುಲಾಭಾರ ಅಂತ ಮಾಡಿದ್ದೇವೆ, ಅದರಲ್ಲಿ ಸಹ ಹೆಚ್ಚಿನವರು ಆ ತುಲಾಭಾರವನ್ನು ಮಾಡ್ತಾರೆ. ಜನರಿಗೆ ಆಕರ್ಷಣೀಯವಾದ ಕೆಲವು ಸಂಗತಿ ಅಂದರೆ ಇಲ್ಲಿ ಈ ಕೇಳಿಕೊಂಡ
ಅವರ ಬೇಡಿಕೆ
ಬೇಡಿಕೆಯನ್ನು ಈಡೇರಿಸ್ತಾರೆ ಎಂಬ ಭರವಸೆ ಉಂಟು.
ಈ ವೈದ್ಯರುಗಳ ನೇಮಕ್ಕೆ ಸಂಬಂಧಪಟ್ಟಾಗ ಯಾವೆಲ್ಲ ಆಚರಣೆಗಳು ನಡೆಯುತ್ತದೆ?
ವೈದ್ಯರುಗಳಿಗೆ ನಾವು ವರ್ಷದಲ್ಲಿ ಹನ್ನೆರಡು ಸಂಕ್ರಮಣ ಉಂಟು, ಅದು ಆ ಸಂಕ್ರಮಣವನ್ನು ಮಾಡ್ತೇವೆ. ಅದಲ್ಲದೆ ನಾಲ್ಕು ಪರ್ವಗಳುಂಟು, ಚೌತಿ, ಬಿಸು, ದೀಪಾವಳಿ, ಮತ್ತು ನಾಲ್ಕು ಪರ್ವಗಳನ್ನು. ಆ ಪರ್ವದಲ್ಲಿ ದರ್ಶನದ ದರ್ಶನ ಇರ್ತದೆ. ಆ ಕೆಲವರು ಅವರವರ ಬೇಡಿಕೆಗಳನ್ನು ಹರಕೆ ಹೊತ್ತುಕೊಂಡು ಬರ್ತಾರೆ. ಅದನ್ನು ಆ ದಿವಸ ಪ್ರಸಾದದ ಮೂಲಕ ಅವರು ತಕೊಂಡು ಅವರ ಹರಕೆಯನ್ನು ತೀರಿಸ್ತಾರೆ. ಮತ್ತು ಆ ಪರ್ವಗಳಿಗೆ ಇಲ್ಲಿ ಭೋಜನ ವ್ಯವಸ್ಥೆಯನ್ನು ಮಾಡಿದ್ದೇವೆ ಮಧ್ಯಾಹ್ನ. ಇನ್ನು ಹಲವು ಕಾರ್ಮಿಕ ವ್ಯವಸ್ಥೆಯು ಇಲ್ಲಿ ನಡೀತದೆ.
ಎಸ್, ಜೊತೆಗೆ ದೈವಗಳ ನಿಯಮ, ಇತರ ದೈವಗಳ ನಿಯಮವೂ ಕೂಡ ನಡೀತದೆ ಅಲ್ವಾ?
ಹೌದು. ಉಳ್ಳಾ ಇಲ್ಲಿ ಮೊದಲು ಮೊದಲಾಗಿ ನಾವು ಬೀಡಿನಿಂದ ಉಳ್ಳಾಗಲ ನೇಮ ಅಂತ ಉಂಟು. ಅದು ಎರಡು ಎರಡು ದಿವಸ ಮೊದಲು, ಅಂದರೆ ಈಗ ಇಪ್ಪ ಇಪ್ಪತ್ತ್ಮೂರಕ್ಕೆ ನಮ್ಮ ನೇಮೋತ್ಸವ ಆದರೆ ಇಪ್ಪತ್ತೊಂದಕ್ಕೆ ಉಳ್ಳಾಗಲು ಇಲ್ಲಿಂದ ಭಂಡಾರ ಹೋಗಿ ಗರಡಿಯಲ್ಲಿ ನೇಮೋತ್ಸವ ಆಗ್ಲಿಕ್ಕೆ ಉಂಟು. ಅದರ ಮಾರನೇ ದಿವಸ ಇಷ್ಟದೇವತೆ ಅಂತ ನೇಮ ಆಗ್ಲಿಕ್ಕೆ ಉಂಟು. ಅದು ಆದ ಮೂರನೇ ದಿವಸ ನಮ್ಮ ಕಾಲಾದಿ ಕೋಟಿ ಚೆನ್ನಯರ ನೇಮೋತ್ಸವವು ಒಳ್ಳೆಯ ರೀತಿಯಲ್ಲಿ ನಡೀತದೆ.
ಎಸ್, ಬಹುಶಃ ಕಟ್ಟಬೀಡು ಇದಕ್ಕೆ ಆಡಳಿತಕ್ಕೆ ಸಂಬಂಧಪಟ್ಟ ಇರುವಂಥ ಒಂದು ಐತಿಹಾಸಿಕವಾಗಿರುವಂಥ ಈ ಒಂದು ಎಣ್ಮೂರು ಪ್ರದೇಶದಲ್ಲಿ ತಾವು ಕೂಡ ಇದರ ಹಿಂದೆ ತಮ್ಮ ಪೂರ್ವಿಕರಿಂದ ಇದರ ಇತಿಹಾಸವನ್ನು ಕನ್ ಖಂಡಿತವಾಗಿಯೂ ನೀವು ಕಂಡುಕೊಂಡಿರ್ಬೋದು. ಯಾವ ರೀತಿಯ ಸಂಬಂಧ ಇತ್ತಂತೆ ಹೀಗೆ ಅಂತ?
ಇಲ್ಲಿ ಮೊದಲು ದೇವಬಳ್ಳಾಲ್ ಅಂತ ಇದು ಇದನ್ನು ನಡೆಸಿಕೊಂಡು ಬರ್ತಿದ್ರು. ಮತ್ತು ಅವರಿಗೆ ಸಂತಾನ ಇಲ್ಲದ ಕಾರಣ ನಮ್ಮ ಕಟ್ಟದ ಕುಟುಂಬಕ್ಕೆ ಕೊಟ್ಟರೋ ಏನು ಅದು ಯಾರಿಗೂ ಇನ್ನು ಕರೆಕ್ಟ್ ಗೊತ್ತಿಲ್ಲ. ಯಾವ ಸಂದರ್ಭದಲ್ಲಿ ಬಂತು ಅಂತೇಳಿ ನಮಗೂ ಗೊತ್ತಿಲ್ಲ. ನಾವು ಅದರ ಮೇಲೆ ನಾವು ನಮ್ಮ ಕುಟುಂಬದವರು ಇದನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ನನ್ನ ನನಗೆ ನಮಗೆ ಗೊತ್ತಿದ್ದ ಹಾಗೆ ಸಾಧಾರಣ ಒಂದು ಇನ್ನೂರು ವರ್ಷದ ಚರಿತ್ರೆಯಲ್ಲಿ ನಾವು ಕಾಣ್ತಾ ಇದ್ದೇವೆ. ನಮ್ಮ ಫ್ಯಾಮಿಲಿಯಿಂದ ಈ ನೇಮೋತ್ಸವವು ನಡೆದುಕೊಂಡು ಬರ್ತಾ ಉಂಟು.
ಎಸ್,
ಅದಲ್ಲದೆ ಈ ಇದಕ್ಕೆ ಸಂಬಂಧಪಟ್ಟ ನಮ್ಮ ಮಹಾವಿಷ್ಣು ದೇವಸ್ಥಾನವೂ ಉಂಟು.
ನಿಡ್ವಾಳ.
ಮಹಾವಿಷ್ಣು ದೇವಸ್ಥಾನ ಹಾಳು ಬಿದ್ದು ಕಂಪ್ಲೀಟ್ ಹೋಗಿತ್ತು. ಅದನ್ನು ನಮ್ಮ ಹಿರಿಯರಾದ ಲಕ್ಷ್ಮೀನಾರಾಯಣ ರೈಯವರು ಪ್ರಶ್ನೆ ಮುಖಾಂತರ ಇಲ್ಲಿ ಅಷ್ಟಮಂಗಲ ಇಟ್ಟಾಗ ಅದು ಮಾಡಬೇಕೆಂದು, ಅದು ನಮ್ಮ ದೇವಸ್ಥಾನ, ನಾವಲ್ಲಿ ಪ್ರಸಾದವನ್ನು ಸ್ವೀಕರಿಸಿದಂಥ ದೇವಸ್ಥಾನ, ಅದನ್ನು ಮಾಡಬೇಕು ಅಂತೇಳಿ ಪ್ರೇರಣೆ ಬಂದು ನಾವು ಆ ದೇವಸ್ಥಾನವನ್ನು ಕೈಗೊಂಡೆವು. ಆದರೆ ಅವರಿಗೆ ಆ ಮಾಡುವ ಕಂಪ್ಲೀಟ್ ಮಾಡುವಂಥ ಯೋಗ ಇರಲಿಲ್ಲ, ಅವರು ಮಧ್ಯದಲ್ಲಿ ತೀರಿ ಹೋದರು. ಅದರ ಮೇಲೆ ನಾನು ಅದನ್ನು ತಕೊಂಡು ನಾನು ಆ ಕಾರ್ಯವನ್ನು ಮುಂದುವರಿಸಿ ಬಹಳ ಒಳ್ಳೆಯ ರೀತಿಯಲ್ಲಿ ಆ ದೇವಸ್ಥಾನವನ್ನು ಕಟ್ಟಿ ನಡೆಸಿದ್ದೇವೆ. ಆದರೆ ಈ ಈಗಿರುವ ಜನರು ಅದನ್ನು ಸರಿಯಾಗಿ ವಿಮರ್ಶಿಸದೆ ಆ ಇವನು ಪ್ರಶ್ ಅಷ್ಟಮಂಗಲ ಇಡುವವರಿಗೂ ಸರಿಯಾದ ಮಾಹಿತಿಯನ್ನು ಕೊಡದೆ ಬೇಡದ ವಿಷಯದಲ್ಲಿ ಅದನ್ನು ಡೈವರ್ಟ್ ಮಾಡಿ ಅವರಿಗೆ ಬೇಕಾದ ಹಾಗೆ ಅಷ್ಟಮಂಗಲವನ್ನು ಕೊಂಡು ಹೋಗಿ ಅದನ್ನು ಒಡೆದು ಪುನಃ ಬೇರೆಯನ್ನೇ ಕಟ್ತಾ ಇದ್ದಾರೆ. ಆ ಜಾಗವನ್ನು ದೇವರ ಹೆಸರಿನಲ್ಲಿ ಲಕ್ಷ್ಮೀನಾರಾಯಣ ರೈಯವರು ಮೊದಲೇ ರಿಜಿಸ್ಟರ್ ಮಾಡಿದ್ರು. ಅಲ್ಲಿ ಈಗ ಹೊಸದಾಗಿ ಆ ದೇವಸ್ಥಾನವು ಆಗ್ತಾ ಉಂಟು. ಅದು ನಮ್ಮ ಕೋಟಿ ಚೆನ್ನಯ್ಯರ ಪ್ರೇರಣೆ ಇಲ್ಲದೆ ನಡೆಯುವಂಥ ಕಾರ್ಯಕ್ರಮ ಅಲ್ಲಿ.
ಎಸ್, ಆತ್ಮೀಯ ವೀಕ್ಷಕರೇ, ಇದು ಎಣ್ಮೂರು ಶ್ರೀ ಆದಿಬೈದೇರುಗಳ ಏನು ನೇಮೋತ್ಸವ ನಡೀತಾ ಇದೆ. ಅದರ ಕುರಿತು ಅನುವಂಶಿಕ ಆಡಳಿತ ಮುಕ್ತೇಸರಾಗಿರುವಂತಹ ಕಟ್ಟಬೀಡು ರಾಮಕೃಷ್ಣ ಶೆಟ್ಟಿಯವರು ತಿಳಿಸಿರುವಂಥ ವಿವರ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ? ಹೇಗೆ ನಾಳೆ ಜಾತ್ರೋತ್ಸವಕ್ಕೆ ಅವರನ್ನು ಆಹ್ವಾನ ಮಾಡ್ತಾ ಇದ್ದೀರಿ?
ನಾವು ಪ್ರತಿ ವರ್ಷದಂತೆ ಈ ಎಣ್ಮೂರು ಬೀಡಿನ ಈ ಕೋಟಿ ಚೆನ್ನಯ್ಯರ ನೇಮೋತ್ಸವವು ದಿನ ಸುಗ್ಗಿಯ ಪೂವೆ ಎಂದು ಪ್ರತಿ ವರ್ಷ ನಡೆಯುವಂಥ ಈ ನೇಮೋತ್ಸವ. ಅದಕ್ಕೆ ಬೇರೆ ದಿವಸ ಇಲ್ಲ. ಸುಗ್ಗಿಯ ಪೂವೆ ಮತ್ತು ಪುಣ್ಣಮೆಯಲ್ಲಿ ಆಗುವಂಥ ನೇಮೋತ್ಸವ. ಆ ದಿವಸ ಎಲ್ಲರೂ ಬ ಬಂದು ಈ ನೇಮೋತ್ಸವದ ವೈದ್ಯರುಗಳ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತೇಳಿ ನಾನು ಎಲ್ಲರ ಹತ್ರ ಕೇಳಿಕೊಳ್ತೇನೆ.
ವೀಕ್ಷಕರೇ, ಗಮನಿಸಿದ್ರಲ್ಲ, ಇದು ಏನು ಕಟ್ಟಬೀಡು ಅನುವಂಶಿಕ ಆಡಳಿತ ಮುಕ್ತೇಸರಾಗಿರುವಂಥ ಕಟ್ಟಬೀಡು ರಾಮಕೃಷ್ಣ ಶೆಟ್ಟಿಯವರು ಎಲ್ಲ ವೀಕ್ಷಕರನ್ನು, ಭಕ್ತಾದಿಗಳನ್ನು ಈ ಒಂದು ಚಾರಿತ್ರಿಕ ಪ್ರಸಿದ್ಧವಾಗಿರುವಂಥ ಜಾತ್ರಾ ಮಹೋತ್ಸವ ನೇಮೋತ್ಸವಕ್ಕೆ ಆಹ್ವಾನಿಸಿದ್ದಾರೆ. ಖಂಡಿತವಾಗಿ ನೀವು ಬನ್ನಿ. ದೂರದಲ್ಲಿರುವಂಥವರು ನಮ್ಮ ನೇರ ಪ್ರಸಾರದ ಮೂಲಕ ಈ ಒಂದು ಅತ್ಯಂತ ಪುಣ್ಯತಮ ಕಾರ್ಯವನ್ನು ಒಂದು ತಾವು ಕೂಡ ವೀಕ್ಷಣೆ ಮಾಡಬೇಕು ಎನ್ನುವ ವಿನಂತಿ ನಮ್ಮದು.